ಬಿ.ಜೆ.ಪಿ ಜೆಡಿಎಸ್ ಮೈತ್ರಿ ತೆಕ್ಕೆಗೆ ಕೆಂಪಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘ. ನ್ಯೂಸ್ ಫೈವ್ಗೆ ಸ್ವಾಗತ. ಭಾರಿ ಕುತೂಹಲ ಮೂಡಿಸಿದ ಟೇಕಲ್ನ ಕೆಂಪಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕ ಸ್ಥಾನಗಳ ಚುನಾವಣೆಯು ಇಂದು ನಡೆದು ಬಿಜೆಪಿ ಜೆಡಿಎಸ್ ಬೆಂಬಲಿತ ನಿರ್ದೇಶಕರುಗಳೇ ಹೆಚ್ಚು ಮಂದಿ ಗೆಲುವು ಸಾಧಿಸಿದ್ದಾರೆ. ಕೆಂಪಸಂದ್ರ ಡೈರಿಯಲ್ಲಿ ನಿರ್ದೇಶಕರ ಚುನಾವಣೆಯಲ್ಲಿ ಚುನಾವಣಾಧಿಕಾರಿಗಳಾಗಿ ದ್ವಿತೀಯ ದರ್ಜೆ ಸಹಾಯಕ ನಿಬಂಧಕ ಕೋಲಾರ ಉಪವಿಭಾಗ ಗಾಯತ್ರಿ ಸಿರವರು ಕಾರ್ಯನಿರ್ವಹಿಸಿದ್ದು, ಪರಿಶಿಷ್ಟ ಜಾತಿ ಮೀಸಲು ಕೆಂಪಣ್ಣ, ಪರಿಶಿಷ್ಟ ಪಂಗಡ ಮೀಸಲು ಸುಬ್ರಹ್ಮಣಿ ಅವಿರೋಧವಾಗಿ ಆಯ್ಕೆಯಾದರೆ ಒಂದು ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ ಕಾರಣ ಇನ್ನು ಒಂಬತ್ತು ಮಂದಿ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆದು ಅದರಲ್ಲಿ ಮೈತ್ರಿ ಬೆಂಬಲಿತರಾಗಿ Nanjundappa K N, Lakshmanagowda K V, Amaresha K V, Hanumanthaiah ಗೌತಮಿಯವರು ಗೆಲುವು ಸಾಧಿಸಿದ್ರೆ Bhagyamma, Manjunath K V, Kumar K V, K P Ramappa ಇವರುಗಳು ಕಾಂಗ್ರೆಸ್ ಬೆಂಬಲಿತರಾದರೆ ಒಬ್ಬರು ನಿಲುವು ತಟಸ್ಥವಾಗಿದ್ದು ಮುಂದಿನ ಅಧ್ಯಕ್ಷರ ಚುನಾವಣೆಯಲ್ಲಿ ಅವರು ಯಾರಿಗೆ ಬೆಂಬಲ ಸೂಚಿಸುತ್ತಾರೋ ಅನ್ನೋದು ತಿಳಿಯುತ್ತದೆ. ಈ ಸಂದರ್ಭದಲ್ಲಿ ಮುಖಂಡ ನೂತನ ನಿರ್ದೇಶಕ ಕೆವಿ ಲಕ್ಷ್ಮಣಗೌಡ ಮಾತನಾಡಿ, ನಾವು ಕೆಂಪಸಂದ್ರ ಹಾಲು ಉತ್ಪಾದಕ ಸಹಕಾರ ಸಂಘವನ್ನು ಅಭಿವೃದ್ಧಿಗೊಳಿಸೋದೇ ನಮ್ಮ ಗುರಿಯಾಗಿದ್ದು ಹಾಲು ಉತ್ಪಾದಕರ ನಿರ್ದೇಶಕರುಗಳ ಸಹಕಾರ ಈ ನಿಟ್ಟಿನಲ್ಲಿ ಅಗತ್ಯ ಅಂದರು. ನಮ್ಮ ಬೆಂಬಲವು ಹಾಲು ಉತ್ಪಾದನೆ ಹೆಚ್ಚಳ ಮಾಡೋದಾಗಿದ್ದು ನಾವು ಗೆಲುವು ಸಾಧಿಸಿರೋದು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಬೆಂಬಲಿತ ಅಭ್ಯರ್ಥಿಗಳಾಗಿದ್ದು ಮುಂದಿನ ದಿನಗಳಲ್ಲಿ ಸಂಘವನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯೋದಾಗಿ ತಿಳಿಸಿದ್ರು. ನಮ್ಮ ಬೆಂಬಲಿತರಾಗಿ ಆರು ಮಂದಿ ಇದ್ದಾರೆ ಅಂತ ಹೇಳಿದ್ರು. ಮುಖಂಡರು ನೂತನ ನಿರ್ದೇಶಕ ನಂಜುಂಡಪ್ಪ ಕೆವಿ ಮಾತನಾಡಿ, ಸಂಘದಲ್ಲಿ ಯಾವುದೇ ಪಕ್ಷ ತಾರತಮ್ಯವಿಲ್ಲದೆ ಎಲ್ಲರೂ ಒಟ್ಟಾಗಿ ದುಡಿದು ಸಂಘವನ್ನ ಅಭಿವೃದ್ಧಿಪಡಿಸೋದಾಗಿ ತಿಳಿಸಿದರು. ನಿರ್ದೇಶಕರ ಚುನಾವಣೆಯಲ್ಲಿ ಸಹಕರಿಸಿದ ಹಾಲು ಉತ್ಪಾದಕರಿಗೆ ನಮ್ಮ ಅನಂತ ಧನ್ಯವಾದಗಳು ಅಂದರು. ಒಟ್ಟು ಹನ್ನೊಂದು ನಿರ್ದೇಶಕರಲ್ಲಿ ಆರು ಮೈತ್ರಿ ಪಕ್ಷದ ಬೆಂಬಲಿತರಿದ್ರೆ ನಾಲ್ಕು ಮಂದಿ ಕಾಂಗ್ರೆಸ್ ಬೆಂಬಲಿತರು, ಒಬ್ಬ ನಿರ್ದೇಶಕರು ತಮ್ಮ ಬೆಂಬಲವನ್ನ ತಟಸ್ಥವಾಗಿ ಬಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ Sumitra Munivenkatappa, Dodda Hanumanthappa, Narayanappa, Muniraju K V, Manjunath K, Murali K P, Narayanaswamy, Ravikumar K, Venkateshappa K S ಇನ್ನು ಗ್ರಾಮಸ್ಥರು ಹಾಗೂ ಹಲವಾರು ಹಾಲು ಉತ್ಪಾದಕರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಕೊಡ್ರಿ, ಮಾತಾಡಿ.
ಕೆಂಪಸಂದ್ರ ಹಾಲು ಉತ್ಪಾದಕರ ಸಹಕಾರ ಚುನಾವಣೆಯನ್ನು ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಂದರೆ ಭಾನುವಾರ ಇಂದು ನಡೆಯಿತು. ಅದರಲ್ಲಿ ನಮ್ಮ ಬೆಂಬಲಿತ ಜನರಲ್ ಅಭ್ಯರ್ಥಿಗಳಾದಂಥ ಆರು ಜನರಲ್ಲಿ ನಾಲ್ಕು ಜನ ನಾವು ಜಯಶಾಲರಾಗಿದ್ದೇವೆ. ಬಿ ಸಿ ಎಂ ಬಿನಲ್ಲಿ ಆದಂಥ ನಾನು ಆಗಿದ್ದೀನಿ.
ಮಹಿಳಾ
ಮಹಿಳಾ ಮಹಿಳಾ ಅಭ್ಯರ್ಥಿಗಳಾದಂಥ ಇಬ್ಬರಲ್ಲಿ ಒಬ್ಬರು ಗೌತಮಿ ವಿನ್ನಾದರು. ಎಲ್ಲರ ಸಹಕಾರದಿಂದ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಮೂವತ್ತೆರಡು ಸದಸ್ಯರ ಮೂವತ್ತ್ಮೂರು ಸದಸ್ಯರ ಬೆಂಬಲದೊಂದಿಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ನಮ್ಮೂರಿನ ಮುಖಂಡರುಗಳಾದಂಥ ಎಲ್ಲರಿಗೂ ಹಾಗೂ ಎಲ್ಲರೂ ಸಹಕಾರ ಕೊಟ್ಟಂಥ ತಮ್ಮ ಮುಖಂಡರಿಗೂ ಅಭಿನಂದನೆಗಳು.
ಹಾಲು ಎಲ್ಲ ಸಹಕಾರ ಕೊಟ್ಟಂತ ಮುಖಂಡರಿಗೆ.
ಮೊಟ್ಟ ಮೊದಲಾಗಿ ಹಾಗೂ ಇಲ್ಲಿ ಏನೇ ಆದರೂ ಪಾರ್ಟಿ ಇಲ್ಲ, ಪಕ್ಷ ಇಲ್ಲ, ಬರೀ ನಮ್ಮದು ಹಾಲು ಉತ್ಪಾದಕರ ಸಹಕಾರ ಸಂಘ ಅಂತ ಏನಿದೆಯೋ ಅದನ್ನೇ ಇದೆಯೇ ಹೊರತುನು ಪಾರ್ಟಿ ಪಕ್ಷ ಭೇದ ಇಲ್ಲ. ಎಲ್ಲರೂ ಒಂದು ಒಮ್ಮತದಿಂದ ಎಲ್ಲ ಇವತ್ತು ಏನು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಇಲ್ಲಿವರೆಗೂ ಹಿಂದೆ ನಡಿ ಯಾವ ಥರ ನಡ್ಸ್ಕೊಂಡು ಹೋಗ್ಯವ್ರೆ, ಅದಕ್ಕಿಂತ ಒಂದು ಹೆಚ್ಚಿನ ರೀತಿಯಲ್ಲಿ ನಡೆಸ್ಕೊಂಡು ಹೋಗಲು ತಮ್ಮೆಲ್ಲರೂ ಅವಕಾಶ ಮಾಡಿಕೊಟ್ಟಂತ ಅವರಿಗೆಲ್ಲರಿಗೂ ನಿಮ್ಮ ಮುಖಾಂತರ ಅಭಿನಂದನೆಗಳು ಸಲ್ಲಿಸ್ತೇನೆ.
ಕೆಂಪಸಂದ್ರ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಂದು ನಡೆದಿತು. ಈ ಒಂದು ಚುನಾವಣೆಯಲ್ಲಿ ಎಲ್ಲ ಹಾಲು ಗ್ರಾಮದ ಎಲ್ಲ ಉತ್ಪಾದಕರ ಸಹಕಾರ ಸಂಘದಿಂದ ನಮ್ಮನ್ನೊಂದು ಆರು ಜನ ಅವಿರೋಧ ಆಯ್ಕೆ ಮಾಡಬೇಕಾಗಿತ್ತು. ಕಾರಣಾಂತರ ಚುನಾವಣೆ ನಡೆದು ಚುನಾವಣೆಯಲ್ಲಿ ಜಯಶೀಲರನ್ನಾಗಿ ಮಾಡಿದ್ದಾರೆ. ಆ ಚುನಾವಣೆಯಲ್ಲಿ ಮಾಡಿರ್ತಕ್ಕಂಥ ನಮ್ಮ ಜ ಸಹಪಾಠಿಗಳಂತ ಎಲ್ಲ ಮುಖಂಡರುಗಳಿಗೂ ಮತ್ತು ಮೂವತ್ತ್ಮೂರು ಹಾಲು ಉತ್ಪಾದಕ ರೈತ ಬಂದವರುಗಳಿಗೂ ನಮ್ಮ ಕೃತಜ್ಞತಾ ಭಾವನೆಗೆ ಅಭಿನಂದಿಸುತ್ತಿದ್ದೇನೆ. ಮುಂದಿನ ಮುಂದಿನ ಐದು ವರ್ಷಗಳ ಕಾಲ ಉತ್ ಅತ್ಯುತ್ತಮ ಆಡಳಿತ.
ಈಗ
ಈಗೇನು ಎರಡು ಅವಧಿ ಆಗಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಆದಂಥ ಸೊಸೈಟಿ ಇವತ್ತು ಇಪ್ಪತ್ನಾಲ್ಕನೇ ಇಸ್ವಿಗೆ ಬಂದಿದೆ. ಮುಂದಿನ ಐದು ವರ್ಷ ಎಲ್ಲ ಉತ್ಪಾದಕರ ಸಹಕಾರದೊಂದಿಗೆ ಈಗಿಂತ ಇನ್ನೂ ಅತ್ಯುತ್ತಮವಾಗಿ ಕೊಂಡೊಯ್ಯಲು ನಾವು ಪ್ರಯತ್ನ ಪಡ್ತೀವಿ ನಮ್ಮ ಕೈಲಾದ.
ಬಟ್ ನೀವು ಯಾವ್ದನ್ನ ಬಣದಲ್ಲಿ ಗುರುತಿಸ್ಕೊಳ್ತಾ ಇದ್ದೀರಾ?
ರಾಜಕೀಯ ಚುನಾವಣೆ ಸಂದರ್ಭದಲ್ಲಿ ಬೇರೆ ಬಣ ಇರ್ಬೋದು. ಈ ಗ್ರಾಮದಲ್ಲಿ ಡೈರಿ ಅಭಿವೃದ್ಧಿಗಾಗಿ ಎಲ್ಲರೂ ಸೇರಿ ಹಾಲುಗಾರರ ಪಕ್ಷ, ಅವು ಹಾಲುಗಾರ ಹಿತಕ್ಕಾಗಿ ಕಾಯ್ತೀವಿ.
ಬಂದಾಗ ಹಾಲು ಉತ್ಪಾದಕರಲ್ಲಿ ಎಲ್ಲ ಪಕ್ಷದವರು ಇದ್ದಾರೆ. ಇಲ್ಲಿ ನಾವು ಒಂದೇ ಪಾರ್ಟಿ ಅಂತೇನಿಲ್ಲ.
ಹ್ಮ್ ಎಲ್ಲ ಸರ್ಕಾರ.
ಹೆಚ್ಚಿನ ಇಲ್ಲಿ ಬೆಂಬಲಿತ ಮತ್ತು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೇಲ್ಗೈ ಸಾಧಿಸಿದ್ದೇವೆ, ಅದರಲ್ಲಿ ಎರಡನೇ ಮಾತಿಲ್ಲ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರೇ ಸಹಕಾರದೊಂದಿಗೆ ನಾವು ಅದೇ ಪಾರ್ಟಿನಲ್ಲಿ ಮೇಲ್ಗೈ ಸಾಧಿಸಿದ್ದೇವೆ.
ಎಷ್ಟು ಸೀಟ್ ಆಗಿದ್ದು?
ನಮ್ಮಲ್ಲಿ ಈಗ ಆರು ಸೀಟು ಜಯಶೀಲರಾಗಿ ಇದ್ದೇವೆ. ಇನ್ನೊಂದು ನಮ್ಮ ಎಸ್ ಸಿ ಕೋಟಾದಲ್ಲಿ ಇನಾಮ್ನೆಸ್ ಆಗಿದೆ. ಅದು ಯಾವುದು ನಮಗೆ ಬೆಂಬಲ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಅವರ ಬೆಂಬಲದೊಂದಿಗೆ ಇನ್ನೂ ನಮ್ಮ ಎಗೆನೆಸ್ಟ್ ಇರ್ತಕ್ಕಂಥವರು ಅವರ ಸಹಕಾರದೊಂದಿಗೆ ಒಂದು ಒಳ್ಳೆ ಆಡಳಿತ ಕೊಡೋದಕ್ಕೆ ಪಾರ್ಟಿ ಬೆರೆಸಲ್ಲ, ಇದರಲ್ಲಿ ಯಾವುದೇ ಒಂದು ತೊಂದರೆಗಳಾಗದಂಗೆ ಒಳ್ಳೆ ರೀತಿಯಲ್ಲಿ ಅಧಿಕಾರ ಕೊಡೋದಕ್ಕೆ ನಾವು ಸಹಕಾರ ಮಾಡ್ತೀವಿ.